ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ಜನವರಿ ತಿಂಗಳಂದು ಮೌನಿ ಅಮಾವಾಸ್ಯೆಯನ್ನು ನಾವು ನೋಡಬಹುದಾಗಿದೆ. ಇದಕ್ಕೆ ಈ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಂತಲೇ ಪ್ರಸಿದ್ಧಿ ಹೊಂದಿದೆ. ಸೊ ಹೀಗಾಗಿ ಇದರ ಬಗ್ಗೆ ಒಂದಿಷ್ಟು ಅಂಶಗಳನ್ನು ಮತ್ತು ನೀವು ಏನು ಮಾಡಿದರೆ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ ಮತ್ತು ಯಾವ ಯಾವ ರಾಶಿಗಳಿಗೆ ಅದೃಷ್ಟ ಮತ್ತು ಕುಬೇರನೇ ಒಲ್ದು ಬರ್ತಾನೆ ಅಂತ ಹೇಳಿ ನೋಡೋದಾದರೆ, ನೀವು ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮೌನಿ ಅಮಾವಾಸ್ಯೆ ತುಂಬ ಒಂದು ಪ್ರಸಿದ್ಧಿ ಹೊಂದಿರುವಂತಹ, ಉತ್ತರ ಭಾರತ ಕಡೆ ಪ್ರಸಿದ್ಧಿ ಹೊಂದಿರುವಂತಹ ಅಮಾವಾಸ್ಯೆ ಆಗಿರುತ್ತದೆ. ಯಾಕಂದರೆ ಈ ಕುಂಭಮೇಳ ನಡೀತಾ ಇದೆಯಲ್ವಾ, ಅಲ್ಲಿ ಈ ಪ್ರಯಾಗ್ರಾಜದಲ್ಲಿ ನೀರಿನಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡುವುದು, ನದಿ ಸ್ನಾನ ಮಾಡುವುದು, ಇದನ್ನು ಮಾಡಿದರೆ ಅಷ್ಟೇ ಅನೇಕ ಕೋಟಿ ಪುಣ್ಯ ಲಭ್ಯವಾಗಿ ಅವರು ಯೌವನವನ್ನು ಪಡಿತಾರೆ, ಹಾಗೆ ದೀರ್ಘಾಯುಷ್ಯವನ್ನು ಪಡಿತಾರೆ, ಹಾಗೆ ಅವರು ಜಗತ್ತಿನ ಎಲ್ಲ ಸುಖ ಭೋಗಗಳನ್ನು ಅನುಭವಿಸ್ತಾರೆ ಅನ್ನೋದು ಇದರಲ್ಲಿ ಮೊದಲಿಂದ ಹೇಳ್ಕೊಂಡು ಬಂದಂತಹ ಒಂದು ಕಾರ್ಯವಾಗಿದೆ. ಹೀಗಾಗಿ ಮೌನಿ ಅಮಾವಾಸ್ಯೆ ದಿನದಂದು ಮೌನ ಆಚರಣೆ, ಹಾಗೆ ಈ ರೀತಿ ಅರ್ಘ್ಯ ಕೊಡುವುದು, ದಾನ ಕೊಡುವುದು, ಹಾಗೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸಲು ನಾವು ನದಿಯಲ್ಲಿ ಸ್ನಾನ ಮಾಡುವುದು, ಹಾಗೆ ಇತರ ಎಲ್ಲ ರೀತಿಯ ಆಚರಣೆಗಳನ್ನು ಈ ಅಮಾವಾಸ್ಯೆ ದಿನದಂದು ನದಿ ತಟದಲ್ಲಿ ಹೋಗಿ ಮಾಡಲಾಗುತ್ತದೆ. ದೇವರಿಗೆ ಕೂಡ ಇಲ್ಲಿ ಅರ್ಚನೆ ಮಾಡಿಸುವುದು, ಹಾಗೆ ಪೂಜೆಯನ್ನು ಕೈಗೊಳ್ಳುವುದು, ಈ ರೀತಿಯಾಗಿ ನಮಗೆ ಯಾವುದಾದ್ರೂ ಪೂಜೆಯನ್ನು ಮಾಡಿಸಬೇಕಾದ್ರೆ ಈ ಅಮಾವಾಸ್ಯೆ ಶ್ರೇಷ್ಠವಾಗಿರುತ್ತದೆ. ಹೀಗಾಗಿ ಈ ಮೌನಿ ಅಮಾವಾಸ್ಯೆ ದಿನದಂದು ನೀವು ಈ ರೀತಿಯಾದ ಎಲ್ಲ ಕಾರ್ಯಗಳನ್ನು ಮಾಡಬಹುದಾಗಿದೆ. ಹಾಗೆ ಈ ಮೌನಿ ಅಮಾವಾಸ್ಯೆಗೆ ಒಂದಿಷ್ಟು ರಾಶಿಗಳಿಗೆ ಬಹಳ ಶುಭದಾಯಕವಾಗಿದೆ. ಇವರ ಯೋಗವನ್ನೇ ಬದಲಾಯಿಸುವಂತಹ ಒಂದು ಚಮತ್ಕಾರ ನಡೆಯಲಿದೆ. ಹೌದು ಸ್ನೇಹಿತರೆ, ಯಾವ ಯಾವ ರಾಶಿಗಳು ಎಂದು ನೋಡಲು ಹೋದರೆ ಮೊದಲನೆಯದು ಮೇಷರಾಶಿ. ಮೇಷರಾಶಿಯವರಿಗೆ ತುಂಬಾ ಅದ್ಭುತವಾದ ವರ್ಷವಾಗಿ ಮುಂದುವರಿಯುತ್ತದೆ. ಅಮಾವಾಸ್ಯೆಯ ನಂತರ ಅವರು ಅಂದುಕೊಂಡಂತಹ ಕಾರ್ಯಗಳು ಎಲ್ಲವೂ ನೆರವೇರುತ್ತದೆ. ಹಾಗೆ ಇನ್ನೊಂದು ರಾಶಿ ಯಾವುದಪ್ಪ ಅಂತ ಹೇಳಿದರೆ ಕುಂಭರಾಶಿ. ಕುಂಭರಾಶಿಯವರಿಗೆ ಎಲ್ಲದ ಒಂದು ಐಶ್ವರ್ಯ ಪ್ರಾಪ್ತಿಯಾಗಲಿದೆ. ಇದರಿಂದ ಅವರು ಅಷ್ಟೈಶ್ವರ್ಯವಂತರಾಗ್ತಾ ಇದ್ದಾರೆ. ಹಾಗೆ ಇನ್ನೊಂದು ರಾಶಿ ಯಾವುದು ಅಂತ ಹೇಳಿದರೆ ವೃಷಭ ರಾಶಿ. ಇವರು ಅಂದುಕೊಂಡಂತಹ ಕೆಲಸಗಳೆಲ್ಲ ನೆರವೇರಿ ಅವರು ವಿದೇಶ ಪ್ರಯಾಣ ಯೋಗ ಹೊಂದಿರುತ್ತಾರೆ ಅಂತ ಈ ಅಮಾವಾಸ್ಯೆ ಆದ ನಂತರ ಅವರಿಗೆ ವಿಶೇಷ ಲಾಭ ದೊರೆಯುತ್ತದೆ. ಈ ಮೂರು ರಾಶಿಗಳಿಗೆ ಉನ್ನತವಾದ ಲಾಭ ಶುಭ ಲಭಿಸುತ್ತದೆ.
ಹಾಗೆ ಈ ಮೌನಿ ಅಮಾವಾಸ್ಯೆ ದಿನದಂದು ಏನು ಮಾಡಬೇಕಪ್ಪ? ಆ ಒಂದು ಕೆಲಸವನ್ನು ಮಾಡಿದರೆ ನಿಮಗೆ ಆ ಕುಬೇರ ತನ್ನೆಲ್ಲ ಐಶ್ವರ್ಯವನ್ನು ನಿಮಗೆ ಧಾರೆ ಎರೆದು ಹೋಗ್ತಾನೆ. ನಿಮಗೆ ಲಕ್ಷ್ಮಿ ಕಾಲು ಮುರಿದು ಬೀಳ್ತಾಳೆ ಅನ್ನೋ ರೀತಿ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಏನಪ್ಪ ಆ ಒಂದು ಕೆಲಸ ಅಂತ ಹೇಳಿದರೆ, ನೀವು ಯಾರಿಗೂ ಹೇಳದೆ ನೀವು ಏನು ಮಾಡಬೇಕು ಅಂದರೆ, ತುಳಸಿ ಗಿಡದ ಬುಡದಲ್ಲಿ ಒಂದು ನಾಣ್ಯವನ್ನು ಇಡಬೇಕಾಗುತ್ತದೆ. ಯಾವುದಾದರೂ 1 ರೂಪಾಯಿ, 5 ರೂಪಾಯಿ ಹೀಗೆ ಬೆಸ ಸಂಖ್ಯೆ ಇರುವಂತಹ 1, 5 ಈ ರೀತಿಯ 1 ರೂಪಾಯಿ, 5 ರೂಪಾಯಿ ನಾಣ್ಯವನ್ನು ಅದನ್ನು ಬಚ್ಚಿಡಬೇಕಾಗುತ್ತದೆ ಆ ಮಣ್ಣಿನಲ್ಲಿ. ಈ ರೀತಿ ಮಾಡಿದರೆ ನಿಮಗೆ ಒಳ್ಳೆಯ ಲಾಭ ದೊರೆಯುತ್ತದೆ. ಇದರಿಂದ ಆ ಲಕ್ಷ್ಮಿಯೇ ಧರೆಗಿಳಿದು ಬರ್ತಾಳೆ. ಹೀಗಾಗಿ ಇದನ್ನು ಯಾರಿಗೂ ಗೊತ್ತಾಗದೆ ಗುಪ್ತವಾಗಿ ಈ ಕಾರ್ಯವನ್ನು ಮಾಡಿ ಆ ತುಳಸಿ ದೇವಿಗೆ ನಮಿಸಿ ಅವರಿಗೆ ಅಗರಬತ್ತಿ ಮತ್ತು ಕುಂಕುಮ ಅರಿಶಿಣಗಳಿಂದ ಪೂಜೆ ಮಾಡಿ ಬೇಡಿಕೊಂಡು ಮನೆಯೊಳಗೆ ಬನ್ನಿ. ಇದರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹಾಗೆ ಇದು ನಿಮಗೆ ಒಂದು ಶುಭದಾಯಕವಾಗಿರುತ್ತದೆ. ಏಕೆಂದರೆ ಮೌನಿ ಅಮಾವಾಸ್ಯೆಯ ದಿನ ಈ ರೀತಿ ಮಾಡುವುದರಿಂದ ನಿಮಗೆ ಆ ಲಕ್ಷ್ಮಿಯೇ ನಿಮಗೆ ತನ್ನೆಲ್ಲ ಐಶ್ವರ್ಯವನ್ನು ಧಾರೆ ಎರೆಯುತ್ತಾಳೆ. ಕಷ್ಟ ಸಂಕಷ್ಟಗಳು ದೂರ ಆಗಿ ಸುಖ, ಶಾಂತಿ, ಸಂತೃಪ್ತಿ ನಿಮ್ಮ ಮನದಲ್ಲಿ ಮತ್ತು ಮನೆಯಲ್ಲಿ ಬರುತ್ತದೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಹೀಗೆ ದೈನಂದಿನ ಕಾರ್ಯಗಳನ್ನು ಮತ್ತು ಧಾರ್ಮಿಕ ಕಾರ್ಯಗಳನ್ನು ನಿಮಗೆ ಹೇಳ್ಕೊಡ್ತಾ ಹೋಗ್ತೇನೆ. ನನ್ನ ಚಾನಲ್ಗೆ ಪ್ಲೀಸ್ ಕಮೆಂಟ್ ಮಾಡಿ, ಅಮ್ಮ ಲಕ್ಷ್ಮೀದೇವಿ ಒಳ್ಳೆಯದು ಮಾಡಮ್ಮ ಅಂತ ಕಮೆಂಟ್ ಮಾಡಿ. ನಿಮಗೆಲ್ಲ ಆ ಲಕ್ಷ್ಮೀದೇವಿ ಹರಿಸಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯುತ್ತಾಳೆ.